ಇವತ್ತಿನ ವಿಡಿಯೋದಲ್ಲಿ ರಸಂ ಪೌಡರ್ನ ಉಪಯೋಗಿಸ್ಕೊಳ್ದೆ ಮನೇಲೂ ಸಹ ರಸಂ ಪೌಡರ್ನ ಮಾಡದೆ ಕೆಂಪಾಗಿರುವಂತಹ ಟೊಮೆಟೊ ರಸಂನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈ ರಸಂ ಜೊತೆಗೆ ಅನ್ನ ಹಾಕ್ಕೊಂಡು ತುಪ್ಪ ಹಾಕೊಂಡು ತಿಂತಾಯಿದ್ರೆ ತುಂಬಾ ರುಚಿಯಾಗಿ ಒಂದು ತುತ್ತು ತಿನ್ನೋರು ಇನ್ನೂ ಎಕ್ಸ್ಟ್ರಾ ತುತ್ತು ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಲೀಟರ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಇಷ್ಟೇ ಹಾಕಬೇಕಂತಿಲ್ಲ, ಎಷ್ಟು ಬೇಕಿದ್ರೂ ನೀರನ್ನು ನೋಡಿಕೊಂಡು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ನಂತರ ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ, ಒಂದು ಟೀ ಸ್ಪೂನ್ ಆಗುವಷ್ಟು ಕೆಂಪು ಮೆಣಸಿನ ಪುಡಿ, ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಮೆಣಸುಕಾಳು, ಇದ್ರ ಜೊತೆಗೆ ಒಂದು ಹಸಿ ಮೆಣಸಿನ್ಕಾಯಿ. ನಾನಿಲ್ಲಿ ಮೆಣಸು ಮತ್ತು ಮೆಣಸಿನ್ಕಾಯಿನ ಉಪಯೋಗಿಸಿರೋದ್ರಿಂದ ಚಿಲ್ಲಿ ಪೌಡರ್ನ ನೋಡಿಕೊಂಡು ಕಡಿಮೆನೇ ಹಾಕ್ಕೊಂಡಿದ್ದೀನಿ. ನಿಮಗಿನ್ನೂ ಖಾರ ಬೇಕಂದರೆ ಸ್ವಲ್ಪ ಎಕ್ಸ್ಟ್ರಾನು ಸಹ ಸೇರಿಸ್ಕೋಬೋದು. ಇದಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಸೈಜ್ ಈರುಳ್ಳಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಂತರ ಮೀಡಿಯಮ್ ಸೈಜ್ ಇರುವಂತಹ ಹುಳಿ ಟೊಮೆಟೊ ಐದು, ಈ ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಟೊಮೆಟೊಲಿ ಏನಾದರೂ ಹುಳಗಳಿದ್ರೆ ಗೊತ್ತಾಗುತ್ತೆ ಅಂತ ಕಟ್ ಮಾಡಿ ಹಾಕ್ಕೋಬೇಕು. ಜೊತೆಗೆ ಈ ರೀತಿ ಕಟ್ ಮಾಡಿ ಸೇರಿಸೋದ್ರಿಂದ ಟೊಮೆಟೊ ಒಂದು ಐದರಿಂದ ಏಳು ನಿಮಿಷದಲ್ಲೆಲ್ಲ ನಮಗೆ ಬೆಂದೋಗುತ್ತೆ. ನೋಡಿ, ಇದೆಲ್ಲನೂ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಟೊಮೆಟೊನೆಲ್ಲ ಚೆನ್ನಾಗಿ ಬೇಯಿಸ್ಕೊಬೇಕು. ಟೊಮೆಟೊ ಬೆಂದಿದೆಯಾ ಇಲ್ವಾ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಈ ರೀತಿ ಸೌಟಿಂದ ತೊಗೊಂಡು ಟೊಮೆಟೊಲಿ ಮೇಲೆ ಸಿಪ್ಪೆ ಬರ್ತಾ ಇದೆ ಅಂತ ಚೆಕ್ ಮಾಡಿ. ಸಿಪ್ಪೆ ಬರ್ತಿದೆ ಅಂತಂದರೆ ಟೊಮೆಟೊ ಇಷ್ಟು ಬೆಂದಿರೋ ಹದ ಸಾಕಾಗುತ್ತೆ. ಈಗ ಟೊಮೆಟೊ ಮತ್ತು ಅದು ಬೆಂದಿರೋಂತಹ ನೀರನ್ನು ಸಪ್ರೇಟ್ ಮಾಡ್ಕೋಬೇಕು. ಹಾಗಾಗಿ ಈ ರೀತಿ ಜರಡಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಒಂದು ಪ್ಲೇಟ್ಗೆ ಹಾಕೊಂಡ್ಬಿಡೋಣ. ಪ್ಲೇಟ್ಗೆ ಹಾಕೋದ್ರಿಂದ ಟೊಮೆಟೊ ಎಲ್ಲ ತುಂಬ ಬೇಗ ತಣ್ಣಗಾಗುತ್ತೆ. ಅದಕ್ಕೋಸ್ಕರ ಒಂದು ಪ್ಲೇಟ್ಗೆ ಹಾಕಿ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ನೋಡಿ, ತಣ್ಣಗಾದಮೇಲೆ ಈಗ ಮಿಕ್ಸರ್ ಜಾರ್ಗೆ ಇದನ್ನು ಸೇರಿಸ್ಕೊಂಡು ನೀರೇನು ಹಾಕಿಲ್ಲ, ಹಾಗೆ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನಂತರ ನಾವು ಟೊಮೆಟೊ ಎಲ್ಲ ಬೇಯಿಸಿಟ್ಟಿದಂತಹ ನೀರಿತ್ತಲ್ವ, ಅದಕ್ಕೆ ರುಬ್ಬಿರೋಂತಹ ಈ ಪೇಸ್ಟನ್ನು ಹಾಕ್ಕೊಂಡು ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕುದಿಯೋದಕ್ಕೆ ಬಿಡಬೇಕು. ನನಗಿಲ್ಲಿ ರಸಂ ತುಂಬ ಗಟ್ಟಿಯಾಯಿತು ಅಂತ ಅನ್ನಿಸ್ತು, ಹಾಗಾಗಿ ಮತ್ತೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಬಿಡಬೇಕು. ನಾನಿಲ್ಲಿ ಬೆಲ್ಲ ಏನೂ ಸೇರಿಸ್ಕೊಂಡಿಲ್ಲ, ನಿಮಗೇನಾದರೂ ಬೆಲ್ಲ ಬೇಕಿದ್ರೆ ಬೆಲ್ಲನೂ ಸಹ ಸೇರಿಸ್ಕೋಬೋದು. ನೋಡಿ, ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಯಾವುದೇ ರಸಮ್ ಆದ್ರೂ ಸರಿ ನಾವು ಚೆನ್ನಾಗಿ ಕುದಿಸ್ಕೋಬೇಕು. ಆಗ ಅದರಲ್ಲಿರುವಂತಹ ನೊರೆ ಪ್ರಮಾಣ ಎಲ್ಲ ಕುದಿ ಬಂದ ನಂತರ ಕಡಿಮೆ ಆಗುತ್ತೆ. ಆವಾಗಲೇ ನಮಗೆ ರಸಂ ರುಚಿಯಾಗಿ ಬರೋದು. ನೋಡಿ, ಇಷ್ಟು ಕುದಿ ಬಂದರೆ ಸಾಕಾಗುತ್ತೆ. ಈಗ ಇದಕ್ಕೆ ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಂತರ ಒಂದು ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನ್ ಆಗುವಷ್ಟು ಇಂಗನ್ನ ಸೇರಿಸ್ಕೋಬೇಕು. ಒಂದು ಗೆಡ್ಡೆ ಬೆಳ್ಳುಳ್ಳಿನ ನಾನು ಸಿಪ್ಪೆ ತೆಗೆದು ಜಜ್ಜಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ನಾಲ್ಕು ಒಣಮೆಣಸಿನ್ಕಾಯಿನ ಸೇರಿಸ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡಿ ಇದಕ್ಕೆ ಕರ್ಬೇವನ್ನು ಹಾಕಿ ಸಹ ಕೊನೆಯಲ್ಲಿ ಒಗ್ಗರಣೆ ಮಾಡಿಕೊಂಡು ಕುದೀತಾ ಇರುವಂತಹ ಸಾಂಬಾರಿಗೆ ಇದನ್ನು ಸೇರಿಸ್ಕೋಬೇಕು. ಈ ಒಗ್ಗರಣೆನ ಸೇರಿಸಬೇಕಾದ್ರೆ ಕುದೀತಾ ಇರುವಂತಹ ಸಾಂಬಾರನ್ನ ಸ್ಟವ್ನ ಆಫ್ ಮಾಡಿಕೊಂಡು ಈ ಒಗ್ಗರಣೆನ ಸೇರಿಸ್ಕೊಳ್ಳೋಣ. ನಾವು ಯಾವುದೇ ರಸಂ ಮಾಡಿದ್ರೂ ಸ್ಟವ್ನ ಆನಲ್ಲಿ ಇಟ್ಕೊಂಡು ಕುದಿ ಬರೋ ಸಮಯದಲ್ಲಿ ಒಗ್ಗರಣೆನ ಸೇರಿಸಿದ್ರೆ ಅದರದ್ದು ಫ್ಲೇವರ್ ಇರುತ್ತಲ್ಲ, ಅದು ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಸ್ಟವ್ನ ಆಫ್ ಮಾಡಿಕೊಂಡು ಒಗ್ಗರಣೆ ಸೇರಿಸ್ಬೇಕಾಗತ್ತೆ.
ಈಗ ಇದಕ್ಕೆ ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಸ್ಪೂನ್ ಆಗುವಷ್ಟು ತೆಂಗಿನಕಾಯಿನ ಸೇರಿಸಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿಯಾಗಿ ಟೇಸ್ಟಿಯಾಗಿ ಇನ್ಸ್ಟೆಂಟಾಗಿ ನಮಗೆ ರಸಂ ರೆಡಿಯಾಗೋಗುತ್ತೆ. ಲಾಸ್ಟ್ ಟೈಮ್ ಒಂದಿಬ್ಬರು ಮೂರು ಜನ ಕಮೆಂಟ್ ಮಾಡಿದ್ರಿ, ರಸಮ್ಗೆ ಯಾರಾದರೂ ತೆಂಗಿನಕಾಯಿ ತುರಿ ಹಾಕ್ತಾರಾ, ಅದು ಸಾಂಬಾರಾಗಲ್ವಾ ಅಂತ. ಖಂಡಿತ ಇಲ್ಲ, ರಸಮ್ಗೂ ಸಹ ತೆಂಗಿನಕಾಯಿ ತುರಿನ ಸೇರಿಸ್ಕೊಬೋದು. ಒಂದು ವೇಳೆ ನಿಮಗೆ ಆ ಥರ ಫೀಲ್ ಆಗುತ್ತೆ ಅಂತ ಅಂದರೆ ತೆಂಗಿನಕಾಯಿನ ಸ್ಕಿಪ್ ಮಾಡಿಕೊಂಡು ಸಹ ಮಾಡ್ಕೋಬೋದು. ಆದರೆ ಈ ರೀತಿ ತೆಂಗಿನಕಾಯಿ ಹಾಕಿ ಮಾಡೋದ್ರಿಂದ ರಸಂ ತುಂಬಾ ರುಚಿಯಾಗಿರುತ್ತೆ. ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿದ್ರಿ ಅಲ್ವಾ ಸಿಂಪಲ್ಲಾಗಿ ಹೇಗೆ ರಸಂ ಮಾಡೋದಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. Thank you.